ಈ ನಿನ್ನೆ ಕೂಡ ಮಂತ್ರಿ ಬಂದ ಗೌರವ ಕೊಡ್ಲಿಲ್ಲ, ಹೌದಲ್ಲ? ಇವತ್ತು ಬಂದಾಗ ಗೌರವ ಕೊಡ್ಲಿಲ್ಲ ಅಂದ್ರೆ ಅದಕ್ಕ ನಾವ ಮಾಡಿದ ಮಂತ್ರಿಗಳು ಅದಾವ. ಒಂದು ಸಾವಕಾಶ ಕೊಟ್ಟು ನೋಡೋಣ, ಆಗ್ಲಿಲ್ಲ ಅಂದ್ರೆ ಅವ್ರ ಹಣಿಬಾರ ಬರೀನ್ರಿ. ಅದಕ್ಕಾಗಿ ದಯವಿಟ್ಟು ತಾಳ್ಮೆ ಇರ್ಲಿ. ಯಾಕಂದ್ರೆ ನೋಡ್ರಿ, ನಮಗ ತಾಳ್ಮೆ ಎಷ್ಟೈತಿ, ನೀವ್ ಇದೇ ಗಾಡಿ ಹಿಂಬಾಲ್ ನಾ ಬಾಣ್ಯತ್ತ ಆ ಗಾಡಿ ಹೋತ, ಇಲ್ಲಾಂದ್ರ ನನ್ನ ಮರ್ಯಾದೆನೆ ತೆಗಿತೀರಿ. ನಾನ ಮುಂದೆ ನಿಂತೋಗಿ ಬಂದ್ ಮಾಡಿಸ್ತೀನಿ, ಮುಗಿತ.
ಕೊಡಂದಾರು. ಅದಕ್ಕಾಗಿ ನಮ್ಮ ಅಧ್ಯಕ್ಷರು ಚುನ್ನಪ್ಪ ಪೂಜಾರಿ ಅವರು ಮತ್ತು ಶಶಿಕಾಂತ್ ಗುರುಜಿ ಅವರು ಏನ್ ಹೇಳಿದಾರ ಅಂದ್ರ, ಎರಡು ದಿನ ಅವಕಾಶ ಕೊಟ್ಟು ನೋಡೋಣ ನೋಡೋಣ ಒಂದ್ ಎಳೆಕ್ ಅವ್ರ ಏನಾರ ಉಡಾಪಿ ಉತ್ತರ ಕೊಡಾಕೈತ್ರು, ನಮ್ಮ ಬೇಡಿಕೆಗೆ ಈಡೇರಿಸಿದಿಲ್ಲ ಅಂದ್ರ ಮುಂದಿನ ಹತ್ತನೇ ತಾರೀಕು ದಿನ ನಾವ್ ನಾವ್ ಏನ್ ಮಾಡ್ಬೇಕಲ್ಲ, ಕೋಟಿ ಜನ ಸೇರಿಕಿಸಿಂದ ರಾಷ್ಟ್ರೀಯ ಹೆದ್ದಾರಿ ಬಂದ್ ಮಾಡೋಣ ಅಂತೇಳಿ ಈಗಾಗಲೇ ನಮ್ಮ ರೈತ ಸಂಘದ ಅಧ್ಯಕ್ಷರ ಚುನ್ನಪ್ಪ ಪೂಜಾರಿ ಅವರು ತಿಳಿಸಿದಾರ. ಅದೇ ರೀತಿ ಈ ಹೋರಾಟ ನಾಳೆನೂ ಮುಂದುವರಿತೈತಿ. ನಾಳೆ ಇದಕ್ಕೆ ಹೆಚ್ಚಿನ ಜನತೆ ಜನ ಬರ್ಬೇಕ. ಯಾಕಂದ್ರ ಇದ ಮುಖ್ಯಮಂತ್ರಿಗೆ ಸಂದೇಶ ಹೋಗ್ಬೇಕಾಗೈತಿ, ಹೋಗೈತೆ. ಆದ್ರೆ ಇನ್ನೂ ಹೆಚ್ಚಿನ ರೀತಿಯಾಗ ಮಂದಿ ಎಲ್ಲ ಸೇರ್ಕಿಸಿಂದ ಇದನ್ನ ಮಾಡಿದ್ರಂದ್ರ ನಾ ಅವ್ರಿಗೆ ಸರ್ಕಾರಕ್ಕ ನಡಕ್ ಹುಟ್ಟೈತೆ. ಇಲ್ಲಿ ಗುರ್ಲಾಪುರ ಮಾದರಿಯಲ್ಲಿ ಹೋರಾಟ ಏನ್ ಆಗತೈತ್ಲ, ಬಹಳ ಯಶಸ್ವಿ ಆಗತೈತಿ. ಎಲ್ಲಾರು ನೀವು ತಾಳ್ಮೆ ಕಳ್ಕೊಂಡ, ಯಾಕಂದ್ರ ಇವ್ರ ಮ್ಯಾಲ ವಿಶ್ವಾಸ ಇಟ್ಟಕಿಸಿಂದ ಎಲ್ಲಾರು ಬಂದಾರೆ. ನಿಮಗೂ ಯಾವ್ದೇ ರೀತಿ ಅನ್ಯಾಯ ಆಗಲ್ಲಂಗ ಇವ್ರು ಚುನಾಪಣ್ಣ ಮತ್ತು ಶಶಿಕಾಂತ್ ಗುರುಜಿ ಅವ್ರ ನೋಡ್ಕೊಳತ್ತಾರ. ಅವ್ರ ಮಾತಿಗೂ ಗೌರವ ಕೊಟ್ಟಕಿಸಿಂದ ಅವ್ರ ಮತ್ತ ಸರ್ಕಾರದವ್ರು ಬಂದಾರ, ಸ- ಸಕ್ಕರೆ ಸಚಿವ ಶಿವಾನಂದ ಪಾಟೀಲ್ ಅವ್ರು ಬಂದಾರ. ಅವ್ರ ನಾವು ಮಾಡಿದ ಮಂತ್ರಿ ಇದಾರ, ಬೇರೆದವ್ರ ಯಾರಲ್ಲ. ಈ ಸಲ ನೋಡೋಣ, ಈಗ ಚಾನ್ಸ್ ಕೊಟ್ಟ ಕಿಸಿಂದ ಕೊಡದಕ್ಕ ಮಾಡದಕ್ಕ ಬಿಲ್ ಮಾಡದಕ್ಕ ಐತೆ ಇವ್ರದ್ದು. ಮುಂದಿನ ವರ್ಷ ಶನಿವಾರ ಬರೀದು ಎಲ್ಲಾರು ನಿಮ್ಮ ಕೈಯಾಗ ಐತೆ. ಯಾಕಂದ್ರ ನೋಡೋಣ, ಈ ಫ್ಯಾಕ್ಟ್ರಿ ಮಾಲಕರು ಏನ್ ಮಾಡತ್ತಾರ, ಉಡಾಪಿ ಉತ್ತರ ಕೊಡತ್ತಾರ. ಅವ್ರಿಗೂ ಒಂದ್ ಸ್ವಲ್ಪ ಅವರು ಎಲ್ಲಾರ ಜೋಡಿ ಮಾತಾಡ್ಬೇಕಾಕೈತೆ. ಅದಕ್ಕಾಗಿ ಅವ್ರ ಒಂದ್ ದಿನದಾಗರ ನಾಳೆ ನಾಳೆ ಟೈಮ್ ಕೊಟ್ಟಾರಲ್ಲ, ಆ ಟೈಮ್ ಏನಾರ ನಮ್ಮ ಬೇಡಿಕೆ ಏರಿದ್ರಕ ಹತ್ತನೇ ತಾರೀಕು ಏನ್ ಅನ್ನೋದು ರೈತರು ಇದಕ್ಕೆ ಹೆಚ್ಚಿನ ಪ್ರಮಾಣದಾಗ ಕೋಟೆ ಕೋಟಿ ಗಂಟ್ಲೆ ಮಂದಿ ಸೇರಿ ಕಿಸಿಂದ ರಾಷ್ಟ್ರೀಯ ಹೆದ್ದಾರಿ ಯಾಕ ಎಲ್ಲಾನು ಬಂದ್ ಮಾಡಿಬಿಡೋಣ. ಎಲ್ಲಾ ಮನ್ಯಾಗ ಹ್ಯಾಂಡ್ರ ಮಕ್ಕಳ ಎಲ್ಲಾರನು ಕರ್ಕೊಂಡ್ ಹೋಗೋಣ. ದನಗಳು ಗಿನಗಳು ಎಲ್ಲಾ ತಗೊಂಡ್ ಹೋಗೋಣ ರಾಷ್ಟ್ರೀಯ ಹೆದ್ದಾರಿ. ಒಮ್ಮೆ ಏನಾಕೈತಿ ನೋಡೋಣ. ಒಮ್ಮೆ ಬೇಕಾರ ರೈತರ ಸೋಲ್ಲಿ, ಬೇಕಾರ ಒಮ್ಮೆ ಸರ್ಕಾರ ಕೆಡಿ ಬಿಡೋಣ ಎಲ್ಲಾರು ಕೂಡ್ಕಿಸಿ. ಈಗ ಎಲ್ಲಾ ರೈತ ಬಾಂಧವರು.